ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ನನ್ನ ಮಗನ ಬರ್ತಡೇ ಇದೆ. ಇವತ್ತು ಗುರುವಾರ ಬೆಳಗ್ಗೆನೇ ಏಳಿಸ್ತಾ ಇದ್ದೀನಿ, ಎದ್ದೇಳ್ತಿಲ್ಲ ಅವನು. ಹಾಗೆಯೇ ಅವನಿಗೆ ಇವತ್ತು ಪ್ರಿಪ್ರೇಟ್ರಿ ಎಕ್ಸಾಮ್ ಇದೆ. ಇವತ್ತಿನ ದಿನದ ವ್ಲಾಗ್ ಏನಂತಂದರೆ, ಅವನ ಬರ್ತಡೇ ದಿನ ಹೇಗಿತ್ತು, ಹಾಗೆಯೇ ನಾವು ಯಾವ ರೀತಿ ಸಿಂಪಲ್ಲಾಗಿ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಓದ್ಕೋಬೇಕಲ್ಲ, ಹೇಳು ಹೇಳು, ಖುಷಿಗೆ ಎಕ್ಸಾಮ್ ಇದೆಲ್ಲ.
ಚಳಿ.
ಚಳಿ ಹೋಗುತ್ತೆ ಹೇಳು
ಹೆಂಗೆ ಚಳಿ ಹೋಗೋದೇ ಇಲ್ಲ.
ಕಂದ, ಹೊಸ ಬಟ್ಟೆ ಎಲ್ಲ ಹಾಕೋಬೇಕಲ್ಲ.
ಚಳಿ ಹೋಗೋದೇ ಇಲ್ಲ.
ಸ್ವಲ್ಪ ಹೊತ್ತಿಗೆ ಹೋಗತ್ತೆ, ಎದ್ದೇಳು.
ಈ ಕಡೆ ತಿರುಗ್ಬಿಟ್ಟು ಎದ್ದೇಳು.
ಬರೀ ಎದ್ದೇಳು ಸುಮ್ಮನೆ.
ನೋಡಿ ಪುಚ್ಕ.
ಪುಚ್ಚ ಪುಸಿ ಅಲ್ಲಿ ಮೇಲೆ ಕೂತಿದೆ ಅದನ್ನು.
ಸ್ಪೈಡರ್ ಪುಸಿ.
ಹೌದಾ? ಶಾಮಿ ಮಾಡಪ್ಪ. ಹ್ಯಾಪಿ ಬರ್ತಡೇ ಕಂದಮಣಿ.
Thank you ಮುಸುಡಿ.
ದೊಡ್ಡವನಾಗ್ಬಿಟ್ಟಿಯಲ್ಲ ನನ್ನ ಶಾಮು. ಬ್ರಷ್ ಮಾಡ್ಬೇಕಲ್ಲ ಕೂಸಿ ಪಾಪ. ಇವತ್ತು ಪ್ರಿಪ್ರೇಟ್ರಿ ಎಕ್ಸಾಮ್ ಬೇರೆ ಇಟ್ಬಿಟ್ಟಿದ್ದಾರೆ. ಮಜಾ ಮಾಡ್ತಿದ್ದ ಇಲ್ಲ ಅಂದರೆ ಅಲ್ಲ? ಹಾಂ, ಮಜಾ ಮಾಡ್ತಿದ್ದೆ ಅಲ್ಲಪ್ಪು? ಈಗಲೂ ಸಹ ಮಜಾ ಮಾಡ್ತೀನಿ ಅಂತಾನೆ. ಅದು ಯಾವುದೇ ಎಕ್ಸಾಮು ಅಲ್ಲ.
ಆ ಪಪ್ಪನ ಮುಂಡೆ ಬೇಕಾಗಿತ್ತು.
ಎದಳು ಬ್ರಷ್ ಮಾಡೋಣ ಕೂಸು. ಬ್ರಷ್ ಮಾಡಿ ಫ್ರೆಶ್ ಆಗಿ ಹೊಸ ಬಟ್ಟೆ ಹಾಕಬೇಕಲ್ಲ. ಪುಸಿ ಹ್ಯಾಪಿ ಬರ್ತಡೇ ಹೇಳ. ಇಳಿ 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 ಶಾಮು, ಇಳಿ, ಬ್ರಷ್ ಮಾಡಬೇಕು. ಇಳಿ ಮಗನೇ, ಅದು ಬರಲ್ಲ ಬಿಡು, ಅದಕ್ಕೇನೋ ಬೇಜಾರು.
ಗನ್ನಲ್ಲಿ ಶೂಟ್ ಮಾಡ್ತೀನಿ ಈಗ ಈಗ ಯಾರು ಬರಲ್ಲ ಅಂತ ಹೇಳ್ತಾರೆ.
ಹ್ಞೂ ಇರಲಿ ಬಾ, ಬ್ರಷ್ ಮಾಡೋಣಪ್ಪು. ಪುಸಿ ಶೂಟ್ ಆಗ್ಬಿಟ್ಯಾ? ಅಲ್ಲೆಲ್ಲ ಬಿದ್ದಿರುತ್ತೆ, ಬಾ ಬ್ರಷ್ ಮಾಡೋಣ ಬಾ. ಹಾಂ, ಚಳಿ ಆಗತ್ತಾ?
ಅಲ್ಲಿ ಹೊಚ್ಚೆ. ಆ ಇಂಗ್ಲೀಷು.
ಎಕ್ಸಾಮ್ ಯಾವ್ದಪ್ಪಿ? ಇಂಗ್ಲೀಷು ಓದಿದ್ಯಾ? ಓದಿದ್ಯಾ?
ಹೊಚ್ಚೆ ರಘು, ಹೊಚ್ಚೆ.
ಚಳಿ ಚಳಿ ಕೂಸಿಗೆ ಚಳಿ
ಹೊಚ್ಚೆ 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 ರಾಜು.
ಚಳಿ ಅವ. ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರಿಬೇಕು.
ನನ್ನ ಟೆಸ್ಟಲ್ಲಿ ಹಾ ಅಂದ್ರೆ ಮಿಸ್ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ.
ಹೌದಾ? I love you ಮಗನೇ.
I love you.
ಅದಕ್ಕೆ ಯಾಕೆ ಹಂಗಾಡೋದು? ಏನಾಯ್ತು?
ಚಳಿ ಅದು ಸಖತ್.
ಚಳಿನ ಹೊದ್ಕ ಚಂದ. ಬೆಳಗ್ಗೆ ಎದ್ದ ತಕ್ಷಣ ಅವನೆಲ್ಲದನ್ನು ಮಾಡಲ್ಲ, ಕೂತು ಮಾಡಿ ಸ್ವಲ್ಪ ಹೊತ್ತು ನೋಡಿ, ಆಮೇಲೆ ನಮ್ಮ ಮನೇಲಿ ಪುಸ್ಸಿ ಇದೆಯಲ್ಲ ಅದನ್ನು ಮಾತಾಡ್ಸಿನೇ ಎಲ್ಲ ಕೆಲಸನ ಮಾಡೋದು. ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿಸಿ ಮತ್ತೆ ತಿಂಡಿ ಎಲ್ಲ ತಿಂದು ಇವಾಗ ರೆಡಿಯಾಗಿದ್ದಾನೆ. ಅಷ್ಟರಲ್ಲೇ ತುಂಬ ಟೈಮ್ ಆಗಿಬಿಟ್ಟಿತ್ತು. ನಾರ್ಮಲ್ ಬೇರೆ ದಿನಗಳಲ್ಲೆಲ್ಲ ಎದ್ದು ಸುಮ್ಮನೆ ರೆಡಿ ಆಗ್ತಾನೆ. ಇವತ್ತು ಬರ್ತಡೇ ಬೇರೆ, ಹೇಗೂ ನನಗೆ ಬೆಳಗ್ಗೆದ್ದು ಬೈಯಲ್ಲ ಅಂತ ಹೇಳಿ ನಿಧಾನಕ್ಕೆ ರೆಡಿಯಾದ. ಅದರಲ್ಲೂ ಇವತ್ತೇ ಅವನಿಗೆ ಎಕ್ಸಾಮ್ ಬೇರೆ ಇಟ್ಟಿದ್ರು, ಎಕ್ಸಾಮ್ ಇದೆ, ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗಬೇಕು ಅಂತ ಹೇಳಿ ಕಲರ್ ಡ್ರೆಸ್ ಹಾಕ್ಸಿದ್ವಿ. ಮತ್ತು ಸ್ಕೂಲಿಗೆ ಚಾಕ್ಲೇಟ್ ಕೊಡಬೇಕಲ್ಲ, ಚಾಕ್ಲೇಟ್ ಎಲ್ಲ ಹಾಕಿ ರೆಡಿ ಮಾಡಿದೆ. ಅದರಲ್ಲೂ ಹೊಸ ಬಟ್ಟೆ ಹೊಸ ಶೂ ಹಾಕಿದ್ದಕ್ಕೆ ಮನೇಲಿ ನಿಲ್ತಾನೇ ಇರಲಿಲ್ಲ, ಫುಲ್ ಓಡಾಡ್ತಿದ್ದ. ಹೊಸ ಬಟ್ಟೆ ಹಾಕಿದರೆ ಹಾಗೇನೆ ಅಲ್ವಾ, ಮಕ್ಕಳಾಗಿರುವಾಗ ಎಲ್ಲನೂ ಚಂದಾನೆ. ರೆಡಿ ಮಗನೇ? ಎಲ್ಲ ಪಪ್ಪ ಹೆಂಗೆ ಬೊಟ್ಟಿ ಬೊಟ್ಟಿಟ್ಟಿದ್ದಾರೆ ತೋರ್ಸು. ಫುಲ್ ದೇವ್ರು ಇವತ್ತು. ಟಾಟಾ ಶಾಮಿ, ಆಲ್ the best.
ಬಾಯ್.
ಚೆನ್ನಾಗಿ ಎಕ್ಸಾಮ್ ಬರೀ, ಹಾಂ ಚೆನ್ನಾಗಿ ಬರಿಬೇಕಾಯ್ತಾ?
ಹಾಂ ಹಾಂ ಹ್ಞೂ ಬಾಯ್.
ಬಾಯ್ ಮಗನು.
ಲಂಚ್ ಬ್ಯಾಗು ಇವತ್ತು ಹಾಫ್ ಡೇನಾ?
Full day.
ಮತ್ತು ಲಂಚ್ ಬ್ಯಾಗು.
ಬಾಯ್ ಮಗನೇ, ಆಲ್ the best.
ಬಾಯ್.
ಚೆನ್ನಾಗಿ ಬರೀ, ಎಕ್ಸಾಮ್ ಚೆನ್ನಾಗಿ ಬರಿಬೇಕು.
ಹಾಂ ಹಾಂ bye.
Okay bye.
Bye.
Once again happy birthday.
Thank you.
Lishith ಸ್ಕೂಲಿಗೆ ಹೋದ್ಮೇಲೆ ಮತ್ತೆ ಬರ್ತ್ಡೇಗೆ ಗಿಫ್ಟ್ ಏನೂ ಇಲ್ಲ ಅಂತಂದರೆ ಹೇಗೆ ಅಂತ ಅನ್ನಿಸ್ತು. ಪ್ರತಿ ವರ್ಷವೂ ಸೇಮ್ ಸಣ್ಣ ಸಣ್ಣದು ಬೇರೆ ಟೈಮಲ್ಲೆಲ್ಲ ಕೊಡ್ಸಿರ್ತೀವಿ, ಬರ್ತಡೇಗೆ ಅಂತ ಸ್ಪೆಷಲಾಗಿ ನಾವೇನು ಗಿಫ್ಟ್ ಅಂತ ಕೊಡಲ್ಲ. ಮತ್ತು ಬರ್ತಡೇಗೆ ಗಿಫ್ಟೇ ಕೊಡಬೇಕು ಹಾಗೆ ಹೀಗೆ ಅಂತೆಲ್ಲ ಏನು ಹಾಗೆ ಹಠ ಮಾಡಲ್ಲ. ಆದ್ರೂ ನನಗೆ ಏನಂತ ಅನ್ನಿಸ್ತು ಅಂದರೆ ಬೇರೆ ಏನಾದರೂ ಬುಕ್ಸ್ ಓದೋ ಥರ ಏನಾದರೂ ಕೊಡೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ಸ್ಟೇಷ್ನರಿ ಅಂಗಡಿಗೆ ಹೋಗಿ ಕೇಳಿದೆ. ಅವನಿಗೆ ಸೋಲಾರ್ ಸಿಸ್ಟಮ್ ಬಗ್ಗೆ, ಪ್ಲ್ಯಾನೆಟ್ ಬಗ್ಗೆ ಎಲ್ಲ ತುಂಬ ಇಂಟ್ರೆಸ್ಟ್ ಇದೆ, ಆ ಥರದ್ದು ಬುಕ್ಸ್ ಕೊಡೋಣ ಅಂತ ಕೇಳಿದರೆ ಇಲ್ಲಿ ಸಿಗಲಿಲ್ಲ. ಮತ್ತು ಹಾಗೆಯೇ ಡ್ರಾಯಿಂಗ್ ಎಲ್ಲ ಮಾಡ್ತಿರ್ತಾನೆ, ಹಾಗಾಗಿ ಬರೋವಾಗ ಸ್ವಲ್ಪ ಸ್ಕೆಚ್ ಪೆನ್ನು, ಸ್ವಲ್ಪ ಕಲರ್ ಮಾಡುವಂಥದ್ದು ಮತ್ತು ಸ್ವಲ್ಪ ಚಾಕ್ಲೇಟು. ಅದರಲ್ಲೂ ಸ್ಪೆಷಲ್ಲಾಗಿ ಏನಂತ ಅನ್ನಿಸ್ತು ಅಂದರೆ ಅವನಿಗೆ ಸಣ್ಣದ್ರಿಂದ ನಾವು ಈಗ ಪೆಟ್ ನೇಮ್ ಅಂತೆಲ್ಲ ಇಟ್ಟಿರ್ತೀವಲ್ಲ, ಅದೇ ರೀತಿ ಯಾವುದನ್ನೆಲ್ಲ ಕರಿತಿದ್ವಿ ಅಂತೆಲ್ಲ ಹೇಳಿ ಸ್ವಲ್ಪ ನಮ್ಮದು ಸ್ಪೆಷಲ್ ನನ್ನ ಹಾರ್ಟಿಂದ ಬರೋಂಥ ಅಕ್ಷರಗಳನ್ನೆಲ್ಲ ಬರೆದು ಒಂದು ಲೆಟರ್ ರೆಡಿ ಮಾಡಿದ್ದೆ. ದೊಡ್ಡವರಾಗ್ತಾ ನಾವು ಎಷ್ಟೇ ನೆನ್ಪಿಟ್ಕೊಂಡ್ರೂ ಅವರಿಗೆ ಸಣ್ಣ ಇದರಲ್ಲಿರುವಾಗ ನಾವೇನೆಲ್ಲ ಹೆಸರು ಕರೆದಿದ್ವಿ ಅನ್ನೋದು ಮರ್ತೋಗುತ್ತೆ. ಹಾಗಾಗಿ ಒಂದು ಲೆಟರ್ ರೆಡಿ ಮಾಡಿಬಿಟ್ಟು ಅದನ್ನು ಕೊಡೋಣ ಅಂತ. ಅವನಿಗೆ ಬೇರೆ ಟೈಮಲ್ಲೇ ಎಲ್ಲದನ್ನು ಕೊಡ್ಸಿರ್ತೀವಿ, ಬರ್ತಡೇಗೆ ಅಂತ ಸ್ಪೆಷಲಾಗಿ ಏನು ಕೊಡೋದು ಅಂದಾಗ ನನಗೆ ಇದೊಂದು ತಲೆಗೆ ಹೊಳಿತು, ಈ ರೀತಿ ಮಾಡಿಕೊಟ್ರೆ ಆಗ್ಬೋದು ಅಂತ. ಅದನ್ನೆಲ್ಲ ಸೇರಿಸಿ ಒಂದು ಗಿಫ್ಟ್ ಪ್ಯಾಕ್ ಮಾಡಿ ಇಟ್ಟೆ, ಸಂಜೆ ಬಂದಮೇಲೆ ಕೊಡಬೇಕು ಅವನಿಗೆ. ಸ್ಕೂಲಿಗೆ ಹೋಗುವಾಗಲೇ ಹೇಳಿದ್ದ, ಅಮ್ಮ ನಾನು ಬರೋವಾಗ ನೀವು ಡೆಕೋರೇಷನ್ ಎಲ್ಲ ಮಾಡಿ ಇಡಬೇಕು ಕೇಕ್ ಕಟ್ ಮಾಡುವಾಗ. ಅವನಿಗೆ ಅಂಥದ್ದೆಲ್ಲ ತುಂಬಾ ಇಷ್ಟ.
ನನಗೆ ತುಂಬ ಡೆಕೋರೇಟ್ ಎಲ್ಲ ಮಾಡೋದಕ್ಕೆ ಬರಲ್ಲ, ಬಂದಿದ್ದಷ್ಟು ಸ್ವಲ್ಪ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬಲೂನೆಲ್ಲ ಸ್ವಲ್ಪ ಕಟ್ಟಿ ಸಿಂಪಲ್ಲಾಗಿ ಯಾವ ರೀತಿ ಮಾಡ್ಬೋದು ಆ ರೀತಿ ಮಾಡೋಣ ಅಂತ ಹೇಳಿ ಎಲ್ಲದು ಕಟ್ಟಿ ಇವಾಗ ಬಲೂನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಬಲೂನೆಲ್ಲ ಕಟ್ಟಿ ಇಡೋಣ ಅಂತ. ಇದನ್ನು ಸಂಜೆ ಡೆಕೋರೇಟ್ ಮಾಡಿದರೂ ಆಗ್ತಿತ್ತು, ಆದರೆ ಬಂದ ತಕ್ಷಣ ನೋಡಿಬಿಟ್ಟು ನೀವೇನೂ ಮಾಡಿಲ್ಲ ಅಂತೆಲ್ಲ ಹೇಳ್ತಾನೆ ಅಂಥೇಳಿ ಇವಾಗಲೇ ಮಧ್ಯಾಹ್ನ ಮೇಲೇ ಮಾಡೋದಕ್ಕೆ ಇಳಿದೆ. ಇವಾಗ ಇಷ್ಟನ್ನೆಲ್ಲ ಮಾಡಿ ಇಟ್ಟಿದ್ದೀನಿ. ಸಂಜೆ ಆಗೋಷ್ಟರಲ್ಲಿ ಎಷ್ಟು ಬಲೂನ್ಗಳು ಒಡೆದೋಗುತ್ತೋ ಏನೋ ಗೊತ್ತಿಲ್ಲ. ಅಂತೂ ಇದನ್ನೆಲ್ಲ ಮಾಡೋಷ್ಟರಲ್ಲಿ ನಾಲ್ಕು ಗಂಟೆ ಆಯಿತು. ಅವನು ಬರೋಷ್ಟರಲ್ಲಿ ಬಲೂನೆಲ್ಲ ಕಟ್ಟಿ ರೆಡಿ ಮಾಡಿದ್ದೀನಿ. ಓನು
ಹಂಗಲ್ಲ ಅಮ್ಮ, ಇವತ್ತು ಇವತ್ತು ಎಂತ
ನೋಡಿದೆ, ಶೂ ಎಲ್ಲ ಚೆನ್ನಾಗಿ ಬಂದಿದೆಯಾ, ಪರವಾಗಿಲ್ಲ.
ಹಂಗಲ್ಲ, ಇಲ್ಲಿ ಭವಿಷ್ಯ ಎರಡು ಸತಿ ವಾಮಿಟ್ ಮಾಡ್ದ, ನೀವು ಸ್ವಲ್ಪ ಹಾರ್ ತಮ್ಮ ಬೈತೀರ.
ಬೈಯಲ್ಲ ಬಿಡು.
ಭವಿಷ್ಯ
ಭವಿಷ್ಯಕ್ಕೆ ಹುಷಾರಿಲ್ಲ?
ಇಲ್ಲ ಇಲ್ಲ
ಹಾಂ, ಪರವಾಗಿಲ್ಲ ಬಿಡು, ಪಾಪ ಅಲ್ಲ, ಗೊತ್ತಾಗಿಲ್ಲ ಅವನಿಗೆ.
ಹಂಗಲ್ಲ ಅಮ್ಮ, ನಾನು ಇದು ಹೇಳ್ತೀನಿ.
ಹ್ಞೂ, ಇಲ್ಲಿ ನೋಡಿ ಏನು ಮಾಡಿದ್ದೀನಿ ನೋಡಿ, ಚೆನ್ನಾಗಿದ್ಯಾ?
ಹಂಗಲ್ಲ ಅಮ್ಮ, ನಾನು ಇದು ಹೇಳ್ತೀನಿ, ಏನು ಗೊತ್ತಾ?
ಹಾಂ, ಏನು?
ಇದು ಏನು ಗೊತ್ತಾ, ನನಗಿವತ್ತು ಬರ್ತಡೇಗೆ ಫೈವ್ ಒಂದು ಐದು ರೂಪಾಯಿ ಚಾಕ್ಲೇಟ್ ಕೊಟ್ಟ ಹಾರ್ಟಿಂದು, ಮತ್ತು ಆರು ಮತ್ತು ಸುಬ್ರತಿಕ್ಕೋದು ಎಕ್ಲೆನ್ಸಿನ ಚಾಕ್ಲೇಟ್, ಮತ್ತು ಅದು ಐದು ರೂಪಾಯಿ ಚಾಕ್ಲೇಟ್ ಟ್ಯಾಟು ಕೊಡ್ತಾರೆ, ಅದು ಅಭಿರಾಮ್ ಕೊಟ್ಟ.
ಹಾಂ ಹಾಂ, ಈಗ ನೀನು ಬಟ್ಟೆ ಹಾಳು ಮಾಡ್ಕೊ ಬಂದಿದೀಯಾ? ವಾಮಿಟ್ ಅವ್ನು ನಿನ್ನ ನಿನ್ನ ಹತ್ರ ಕೂರಿಸಿದ್ರಾ
ಅಲ್ಲ, ಅವನಿಗಿಂತ ಸ್ವಲ್ಪ ದೂರ ಕೂರಿಸಿ ಅಲ್ಲಿಗೇನ ಸ್ವಲ್ಪ ಹಾರ್ತು.
ಮತ್ತೆ? ಹೌದಾ, ಹುಷಾರಿಲ್ಲ ಇರ್ಬೇಕು ಅವನಿಗೆ ಬಿಡು, ಹೋಗಲಿ. ಆಮೇಲೆ ಕೇಕ್ ಕಟ್ ಮಾಡೋಕೆ ಬೇರೆ ಬಟ್ಟೆ ಹಾಕೋಣ.
ಹ್ಞೂ
ಹಾಂ, ಅದೆಲ್ಲ ಕೊಟ್ಟಿದ್ದಾ? Thank you ಹೇಳ್ದಿ ಎಲ್ರಿಗೂ?
ಹಾಂ
ಹೇಳ್ದ್ಯಾ? ಮಿಸ್ಸಿಗೆಲ್ಲ ಚಾಕ್ಲೇಟ್ ಕೊಟ್ಯಾ?
ಸಖತ್ ಮಿಸ್ಸಿಗೆ ಕೊಟ್ಟಿದ್ದೀನಿ.
ಸಖತ್ ಮಿಸ್ಸಿಗೆ ಕೊಟ್ಯಾ? ಏನು ಹೇಳಿದ್ರಪ್ಪ, ಏನು ಹೇಳಿದರು?
ಹ್ಞೂ ಹಂಗಲ್ಲ ಏನು ಹಾಂ ಹಾಂ ಹಂಗಲ್ಲ, ನಾನು ಇದು ಹೇಳ್ತೀನಿ, ಏನು ಗೊತ್ತಾ?
ಬಟನ್ ಓಪನ್ ಆಗಿಬಿಟ್ಟಿದೆ ಕೆಳಗೆ, ರೌಡಿ ಥರನಾ? ಏನು ಏನು ಹೇಳೋದು?
ಆದರೆ ಸ ನಾನು ನಾನು ಒಂದು ಸರಿ ಕೊಟ್ಟೆ ನಾ ಚಾಕ್ಲೇಟು, ಅವ್ರು ನೈಕ್ ಇಸ್ಕೊಟ್ರು.
ಒಂದು ಕಡೆ ಕೂತ್ಕ ಶಾಮು. ಹೌದಾ?
ಹಾಂ, ಗೊತ್ತಿಲ್ಲ.
ಯಾವ ಸರು? ಹೆಸರು ಗೊತ್ತಿಲ್ಲ?
ಇಲ್ಲ.
ಹಾಂ,
ಸ್ಟಿಕ್ಕರ್
ಓಹೋ, ಇದಾ? ಇಷ್ಟು ಸಣ್ಣ ಸ್ಟಿಕ್ಕರಿಗೂ ಕೂಡ ಖುಷಿ ಪಡ್ತೀಯ ಅಲ್ಲ ಮಗನು? ಹ್ಞೂ, ಈ ಚಾಕ್ ತಿನ್ನು ತಿನ್ನು ತಿನ್ನು.
ಇತ್ತಿಲ್ಲ ಇಲ್ಲ, ಅಲ್ವೊಂದು ಬೈಕಲ್ಲಿ ಚಾಕ್ಲೇಟ್ ತಿಂದೆ, ಚಾಕ್ಲೇಟ್ ತಿಂದೆ.
ಬೈಕಲ್ಲಿ ಯಾವ್ದು ಚಾಕ್ಲೇಟು? ಕೂಚಾಲಿ ನೀನು ಒಂದು ಸ್ವಲ್ಪ.
ಅದೇ ಫಾಯ್ಸ್ ಕೊಟ್ಟಿದ್ದು.
ಹ್ಞೂ, ನೀ ಕೂತ್ಕ, ನನಗೆ ನಿನ್ನ ಕಾಣಿಸಲ್ಲಲ್ಲ, ನಿಂದು ಮುಖ ಎಲ್ಲ ಗೊತ್ತಾಗಲ್ಲ.
ಇಲ್ಲಡೆ
ಚೆನ್ನಾಗಿದ್ಯಾ ಡೆಕೋರೇಟ್ ಮಾಡಿದ್ದು? ಹಾಂ, ಚೆನ್ನಾಗಿ ಅನ್ನಿಸ್ತಿದ್ಯಾ? ಹಾಂ, ಮತ್ತು ಜಯಲಕ್ಷ್ಮಿ ಮಿಸ್ ಎಂತ ಅಂದರು? ನಿಮ್ಮ ಕ್ಲಾಸ್ ಮಿಸ್ ಎಂತ ಅಂದ್ರಾ?
ಗೊತ್ತಿಲ್ಲ.
ಗೊತ್ತಿಲ್ಲ ಅಂತೆ.
ಗೊತ್ತಿಲ್ಲ.
ವಿಶ್ ಮಾಡಿಲ್ವಾ?
ಮಾಡಿದ್ದು.
ಹ್ಞೂ, ಅದನ್ನೇ ಕೇಳಿದ್ದು ಮತ್ತೆ ಮತ್ತಿನ್ನೆಂತ ಹೇಳ್ತಾರೆ ನಿನಗೆ? ಪ್ರಿಪ್ರೇಟ್ರಿ ಎಕ್ಸಾಮ್ ಹೆಂಗೆ ಬರ್ದೆ ನೋಡೋಣ. ಅದೆಲ್ಲ ಇರಲಿ ಅಲ್ಲ. ಬರ್ದ್ಯಾ ಎಲ್ಲನೂ?
ಹ್ಞೂ ಹ್ಞೂ
ಬರ್ದೆ? ರಾಂಗ್ ಆಗಿಲ್ಲ ತಾನೇ?
ಇಲ್ಲ.
ಸ್ನಾನ ಮಾಡೋಣ ನೋಡಿ, ಸ್ನಾನ ಮಾಡೋಣ.
ಹ್ಞೂ ಹಂಗಲ್ಲ, ಅವನು ಬಾಯಲ್ಲಿ ಪೆನ್ಸಿಲ್ ಕಚ್ಚಿ ಕಚ್ಚಿ ವಾಮಿಟ್ ಆಗಿದ್ದು.
ಬಾಯಲ್ಲಿ ಪೆನ್ಸಿಲ್ ಕಚ್ತಾನಾ?
ಹಾ,
ಎಲ್ಲ ಮಾಡಬಾರ್ದು.
ಅವನೇ.
ಹೌದಾ ಕಂದ? ನಿಂದು happy birthday, seven years happy birthday ಅಲ್ಲ?
ಹ್ಞೂ
ಮುಂದಿನ ವರ್ಷ ಅಷ್ಟೊತ್ತಿಗೆ ಹಲ್ಲು ಬರುತ್ತಾ?
ಹಾಂ,
ಮುಂದಿನ ವರ್ಷ ಅಷ್ಟರಲ್ಲಿ ಹಲ್ಲು ಬರುತ್ತಾ ನಿಮ್ಮದು?
ಯಾರಿಗೆ ಗೊತ್ತು?
ಯಾರಿಗೆ ಗೊತ್ತು?
ಬಲೂನ್ ಕಿತ್ತೋಯ್ತು,
ಹಾಂ, ಕೆಳಗಿಡು, ಇಡು ಅಲ್ಲಿ.
ಪರವಾಗಿಲ್ಲಲ್ಲ?
ಪರವಾಗಿಲ್ಲ. ಏನು ಹಾಕ್ಬೇಕಿತ್ತು ಅಲ್ಲಿಗೆ?
ಹಾಂ, ಇಲ್ಲಿ ಲಿಶಿತ್ ಅಂತ ಹಾಕ್ಬೇಕಿತ್ತು.
ಏನು ಹಾಕ್ಬೇಕಿತ್ತು ಅಲ್ಲಿಗೆ? ಓ, ನೆಕ್ಸ್ಟ್ ಇಯರ್ ಹಾಕೋಣ.
ಹಂಗಲ್ಲ ಅಮ್ಮ, ಇಲ್ಲಿ ಸ್ವಲ್ಪ ಹೇಳುವ ಕಿತ್ತೋಯ್ತು.
ಪರವಾಗಿಲ್ಲ, ಅಲ್ಲಿ ಇಡು, ಆಮೇಲೆ ಹಾಕೋಣ. ನೋಡಿ, ಸ್ನಾನ ಮಾಡು ಫಸ್ಟು.
ಹಾಕದ್ ಬೇಡ.
ಹಾಕೋಣ ಪಿ, ಅದು ರೆಡ್ ಬಲೂನ್ ಹಾಕಿ ಕೊಡ್ತೀನಿ. ಬೇಗ ಬೇಗ, ಮತ್ತೆ ಓದ್ಕೋಬೇಕಲ್ಲ ಎಕ್ಸಾಮಿಗೆ.
ಅಮ್ಮ, ನೀವು ಕೇಳಿ ಬರ್ಸ್ಬೇಡಿ.
ಹ್ಞೂ, ಬರ್ಸ್ಬೇಡಿ, ನಾಳೆ ಕನ್ನಡ ಇರೋದು, ಬರ್ಸ್ಬೇಕು ನೀನು ಬಾ.
ಎಂತಕ್ಕೆ?
ಅಪ್ಪು, ಇಲ್ಲ ಅಂದರೆ ಮತ್ತೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗುತ್ತೆ. ಒತ್ತಕ್ಷರ ಎಲ್ಲ ಸರಿ ಬರೆಯಲ್ಲ ಮತ್ತೆ ನೀನು. ಕೂಸು ಗುಡ್ ಬಾಯ್ ಅಲ್ಲ, ಇವತ್ತು ಕಂದದ್ದು ಹ್ಯಾಪಿ ಬರ್ಡೇ ಅಲ್ಲ, ಹೊಡೆಯುತ್ತೆ. ಹಿಂಗಿದ್ದಿದ್ದು ಒಂದೆರಡು ಹೊಡೆದೋಯ್ತು, ಇನ್ನೆಷ್ಟು ಹೊಡಿತದ ಗೊತ್ತಿಲ್ಲ.
ಹಾ, ಒಂದು ಒಂದು
ಹಾಂ, ಆಗಲೇ ವೈಟ್ದು
ವೈಟ್ ಅಲ್ಲೇ ಇದೆ ಅಲ್ಲ, ವೈಟ್ ಒಡೆದೋಗಿದೆ.
ಇದೆಯಾ? ಎಂತ ಪುಸಿ ಏನು? ಹಾಂ, ಲಿಶಿತದ ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ ಹೇಳು. ಮೇ ಯಾರು ಅಮ್ಮ ಬೈಯೋದು?
ಹಾಂ,
ಅಮ್ಮ ಬೈಯಲ್ಲ ಅಲ್ಲ. ನಿಂಗೆ ಮೊಸರನ್ನ ಅಂದರೆ ಎಷ್ಟು ಇಷ್ಟ?
ಸಖತ್ತು ಸಕ್ಕರೆ ಜಾಸ್ತಿ ಹಂಗಲ್ಲ, ಅದ್ರಲ್ಲಿ ಸಕ್ಕರೆ ಹಾಕಿದ್ರು.
ಎಷ್ಟು? ಓ, ಸಕ್ಕರೆ ಹಾಕಿದ್ರಿ. ಈಗ ಸಕ್ಕರೆ ಹಾಕಿಲ್ಲಲ್ಲ, ಸಕ್ಕರೆ ತಿನ್ನಬಾರ್ದು ಕಂದ.
ಹಾಕ್ಬೇಕು ಅದಕ್ಕೆ.
ಹಾಂ, ಹಾಕೋಣ ತಗದ.
ಎಂತ ಎಂತ ಸಕ್ಕರೆ ಹೆಲ್ತಿನಾ?
ಹೆಲ್ದಿ ಅಲ್ಲ ಅದು, ಅದಕ್ಕೆ ತಿನ್ನಬಾರ್ದು ಹೇಳಿದ್ದು, ಆಯ್ತಾ?
ಮತ್ತು ಹಬ್ಬದೆಲ್ಲ ಸಕ್ಕರೆ ಸ್ವೀಟ್ ಮಾಡ್ತಾರಲ್ಲ, ಅದು ತಿನ್ಬಾರ್ದಾ? ಹಾಂ,
ಯಾವಾಗಾದ್ರೂ ಒಂದೊಂದು ಸಲ ತಿನ್ಬೋದು. ನೀನು ಮೊಸರನ್ನ ಮೂರೊತ್ತು ತಿಂತೀಯ, ಮೂರೊತ್ತು ಸಕ್ಕರೆ ತಿಂತಾರಾ? ಹಾಂ, ನೀ ಹಾಲಿಗೆ ಸಕ್ಕರೆ ಹಾಕೊಂಡು ಕುಡಿಯಲ್ಲ, ಮೊಸರನ್ನಕ್ಕೆ ಯಾಕೆ ಸಕ್ಕರೆ ಬೇಕು?
ಎಂತಕ್ಕಂದ್ರೆ ಹಾಲಲ್ಲಿ ನಂಗೆ ಮೊಸ್ ಬರೀ ಸಕ್ಕರೆ ಎಲ್ಲ ಇಷ್ಟ ಇಲ್ಲ.
ಮೊಸರನ್ನಲ್ಲಿ ಇಷ್ಟ.
ಹಾಂ, ಮೊಸರನ್ನ ಅಲ್ಲಿ ಇಷ್ಟ.
ಬಾ, ಹ್ಞೂ ಬಾ, ತಿನ್ನು ಬಾ ಇಲ್ಲಿ, ಬಾ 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 ಬಾ, ಬೇಗ ಬರಬೇಕು.
ಇದೆ ನೋಡಿ.
ಹ್ಞೂ, ಚೆನ್ನಾಗಿದೆ ಡೆಕೋರೇಷನ್.
ಹಾಂ,
ಈಗ ನೀರು ಪಳ್ಳ ಅನ್ಬೇಕು.
ಪಾಪ ಪಾಪ ಆಯ್ತಾ ನಾನು.
ಹೌದಾ?
ಹಳಸಿನಕಾಯಿ.
ಎಲ್ಲಿಂದ ಹಲಸಿನಕಾಯಿ?
ಹಳಸಿನಕಾಯಿ.
ಇವನೇನು ಗುಡ್ ಬಾಯ್ ಅಲ್ಲ, ಯಾವಾಗಲೂ ಬ್ಯಾಡ್ ಬಾಯ್ ಇವನು, ಬರೀ ಗಲಾಟೆ ಮಾಡ್ತಿರ್ತಾನೆ. ನಾ
ಆದ್ರೆ ವಿಡಿಯೋ ಆಫ್ ಮಾಡಿ, ಆಫ್ ಮಾಡು.
ಮಾಡ್ತೀನಿ. ಅಲ್ಲ, ಬಲೂನ್ ಎಲ್ಲ ಒಡೆದೋಗ್ತಿದೆ, ಕೇಕ್ ಕಟ್ ಮಾಡೋಣ ಬೇಗ. ರಿವಿಷನ್ ಬರೀ, ಎಲ್ಲ ಬರೀ, ನನ್ನ ಕೂಸು ಬೇಗ ಬರೀ. ಅಲ್ಲಿ ಕೇಕ್ ಕಟ್ ಮಾಡೋಣ, ಬಲೂನ್ ಎಲ್ಲ ಹಾರಾಡ್ತಿದೆ.
ಸಂಜೆ ಮತ್ತೆ ಕೇಕ್ ಕಟ್ ಮಾಡೋ ಟೈಮಿಗೆ ಲಿಶಿತ್ ಅವನ ಕ್ಲಾಸ್ ಫ್ರೆಂಡ್ಸ್ ಅಲ್ಲ ಇವರು, ನೇಬರ್ ಫ್ರೆಂಡ್ಸ್ ಅವ್ರನ್ನೆಲ್ಲ ಕರೆದಿದ್ದ. ಡೈಲಿ ಅವನು ಇವ್ರ ಜೊತೆನೇ ಆಟ ಆಡ್ತಿರ್ತಾನೆ, ಅವ್ರನ್ನೆಲ್ಲ ಕರೆದಿದ್ದ. ಅವ್ರು ಬಂದುಬಿಟ್ಟು ಆಂಟಿ ನಾನೇ ಅವನ್ನ ರೆಡಿ ಮಾಡ್ತೀನಿ ಅಂತ ಹೇಳಿ, ನಾನು ಅವನಿಗೆ ಇನ್ಶರ್ಟ್ ಮಾಡಲ್ಲ, ಔಟ್ ಶರ್ಟೇ ಹಾಕೋದು, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾನೆ ಆಂಟಿ, ನಾನೇ ರೆಡಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇನ್ಶರ್ಟ್ ಎಲ್ಲ ಮಾಡಿ ರೆಡಿ ಮಾಡಿಸ್ತಾ ಇದ್ದಾನೆ.
ಚೆನ್ನಾಗಿ ಕಾಣಿಸ್ತಿದೆ.
ಪ್ಯಾಂಟ್ ಲೂಸ್ ಅಲ್ಲ, ಅದಕ್ಕೆ. ರೆಡಿ ಆದ್ನಾ ಬರ್ಡೇ ಬಾಯ್?
ಸಾಕು.
ಹಾಂ,
ಸಾಕ.
ಬರ್ತ್ಡೇ ಕೇಕು ಸಣ್ಣದೊಂದು ತೊಗೊಬಂದಿದ್ವಿ, ಇದು ಪೈನಾಪಲ್ ಫ್ಲೇವರ್ದು. ಲಾಸ್ಟ್ ಇಯರ್ ನಾನು ತೀರ್ಥಹಳ್ಳಿಲಿದ್ದಾಗ ಅಲ್ಲಿ ಡೋರೆಮಂದು ಮಾಡಿಕೊಟ್ಟಿದ್ರು. ಇಲ್ಲಿ ಹೋಗಿ ಕೇಳಿದ್ವಿ ಬೇರೆ ಥೀಮಲ್ಲಿ ಮಾಡಿಕೊಡಿ ಅಂತ. ಅಂದರೆ ಅವನಿಗೆ ಪ್ಲ್ಯಾನೆಟ್ ಎಲ್ಲ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಅದನ್ನ ಮಾಡ್ಸೋಣ ಅಂತ ಅಂದ್ಕೊಂಡು ಕೇಳಿದ್ವಿ. ಅವರು ಅದೆಲ್ಲ ಬರಲ್ಲ ಅಂತಂದರು, ಹಾಗಾಗಿ ಇದನ್ನು ತಂದಿದ್ದೀವಿ. ಇವಾಗ ಕೇಕ್ ಕಟ್ ಮಾಡಬೇಕು.
ರೆಡಿ ಆಯ್ತಾ? ಕಟ್ ಮಾಡೋಣ. ಹಚ್ತೀಯಾ? ಯಾರು ಹಚ್ಚೋದು? ನೀ ಹಚ್ತೀಯಾ? Happy birthday to you, happy birthday to you, happy birthday to you dear Lishit, happy birthday to you. ಕಂದ, ಹ್ಯಾಪಿ ಬರ್ಡೇ.
Thank you.
ಹಿಡ್ಕೊಳ್ತಾ ಕೈ ಹಿಡ್ಕೊ.
Yes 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 ಸರಿ ಸರಿ.
ನೋಡೋಣ, ರೂಲ್ಸ್ ಎಲ್ಲ ಹೇಳ್ಕೊಡ್ತಾನೆ ಹೆಂಗೆ ಕಟ್ ಮಾಡಬೇಕು.
ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲ ಗೊತ್ತಿದೆ.
ಕ್ರೀಮ್ ಇದೆ.
ಸ್ವಲ್ಪ.
ಕೇಕ್ ಕಟ್ ಮಾಡಿ ಆದಮೇಲೆ ಅವನ ಫ್ರೆಂಡ್ಸಿಗೆಲ್ಲ ಕೊಟ್ವಿ. ಅದರಲ್ಲೂ ಇನ್ನಿಬ್ಬರು ಬರೋರಿದ್ದರು, ಅವ್ರು ಬೇರೆ ಕಡೆ ಟ್ಯೂಷನಿಗೆ ಹೋಗಿದ್ರಿಂದ ಆಗಲಿಲ್ಲ. ಈ ಸಲ ಲಿಶಿತ್ತು ಬೇರೆ ಫ್ರೆಂಡ್ಸ್ ಜೊತೆ ಬರ್ತಡೇ ಸೆಲೆಬ್ರೇಟ್ ಮಾಡಿರೋದು. ತೀರ್ಥಹಳ್ಳಿಲಿದ್ದಾಗ ಬೇರೆ ಫ್ರೆಂಡ್ಸ್ ಇದ್ದರು, ಇಲ್ಲಿ ಬಂದಾಗ ಇಲ್ಲಿ ಬೇರೆ ಫ್ರೆಂಡ್ಸ್ ಇದ್ದಾರೆ, ಮತ್ತೆ ಬೇರೆ ಕಡೆ ಹೋದಾಗ ಬೇರೆ ಫ್ರೆಂಡ್ಸ್ ಆಗ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ನಾವು ಬರ್ತಡೇನ ಸೆಲೆಬ್ರೇಟ್ ಮಾಡ್ಬೋದು ಅವನದು.
ಎಂತ ಇದು?
ಏನಿದೆ ನೋಡಿ.
ಎಲ್ಲಿದು?
ಅಮ್ಮನೇ ಪ್ಯಾಕ್ ಮಾಡಿದ್ದು.
ಈ ಕವರ್ ಎಲ್ಲಿಂದ ಸಿಕ್ತು?
ಹಾಂ, ಎಲ್ಲ ಸಿಕ್ತು ನನಗೆ.
ಈ ಕವರ್ ಎಲ್ಲಿಂದ ಸಿಕ್ತು? ಎಂತ ಇದು? ಪೌಚು.
ಏನದು? ಏನಿದೆ ತೆಗಿ, ಓಪನ್ ಮಾಡು, ಓದು ನೋಡೋಣ. ಇಷ್ಟು ಡೀಪಾಗಿ ಓದೋದು ಶಾಮಿ ಅಪ್ಪಕೋಸು.
ಓದ್ದೆ.
ಖುಷಿ ಆಯ್ತಾ?
ಅಮ್ಮ, ಈ ತರ ಭವಿಷ್ಯತ್ರ ಇದೆ.
ಹೌದಾ?
ಬೇರೆದು.
ಹಾಂ, ಖುಷಿ ಆಯ್ತಾ?
ಆ.
ಆಯಿತು. ಅದನ್ನೆಂತಕ್ಕೆ ಮುರಿಯೋದು?
My sweet boy, a very happy birthday. May all your dreams and wish wishes come true. Amma, Papa loves you so much. You are light of my life, my boy. You are true blessing and I am grateful for every moment with you. I love you. ಇದೆಂತ?
ಮಗನೇ.
ಮಗನೇ ಕಂದು ಮಣಿ.
ಕಂದಣಿ.
I love you.
I love you.
ಇದು ತಿರ್ ತಿರುಗಿಸ್ದ್ಯಾ? ತಿರ್ಗಿಸಿ ಓದ್ಯಾ? ಕನ್ನಡ.
ಕನ್ನಡ ಓದಬೇಕು.
ಹುಟ್ಟುಹಬ್ಬದ
ಹುಟ್ಟು ಹಬ್ಬದ
ಶುಭಾಶಯಗಳು.
ಶುಭಾಶಯಗಳು ಅಪ್ಪು ಕೂಸು.
ಹ್ಞೂ.
ಎಲ್ಲರೂ ಎಲ್ಲರೂ ಮೆಚ್ಚುವ ನಾಗಿ ಬಾಳು ಕಂದ ಜಗುತ್ತಿರ
ಮೆಚ್ಚುವ
ಜಗತ್ತಿ
ಜಗತ್ತಿನ
ಜಗತ್ತಿನ ಎಲ್ಲಿ ಸುಖ ಎಲ್ಲ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ನಿನ ಇದೆಂತ ನಿನಗೇನಾ?
ಎಲ್ಲ ಹ್ಞೂ
ನಿನಗೆ
ಸಿಗಲಿ.
ಸಿಗಲಿ ಕಂದ.
ಅಲ್ಲ ಕಂದು, ಬರ್ದಿದ್ಯಾರನೇ?
ಆ?
ಬರ್ದಿದ್ಯಾರು?
ಅಮ್ಮ.
ಖುಷಿ ಮಾಡಿದ್ಯಾರಿಗೆ?
ಪಾಪ.
ತಗೋ ತಗೋ.
ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಆದಮೇಲೆ ರಾತ್ರಿ ಊಟಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಮಟನ್ ತಂದಿದ್ರು, ಮಟನ್ ಸಾಂಬಾರು ಮಾಡಿ ಅದ್ರ ಜೊತೆಗೆ ಕಡುಬು ಮಾಡಿದ್ದೆ. ಇಷ್ಟೇ ನಾವು ಸಿಂಪಲ್ಲಾಗಿ ನನ್ನ ಮಗನ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ದು. ಹಾಗೆಯೇ ಅವನ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಹೊಸ ವ್ಲಾಗೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.